ಮೊದಲೇ ನಾವು ಫ್ರೂಟ್ ಸಲಾಡ್ ಹೇಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ನಾನು mango ತೊಗೊಂಡಿದ್ದೀನಿ, ಅದನ್ನು ಸ್ಕ್ವೇರ್ ಶೇಪ್ನಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಅದಾದ ನಂತರ ನಾನು ಆ್ಯಪಲ್ಲು ಮತ್ತು ಬನಾನಾನ ತೊಗೊಂಡಿದ್ದೀನಿ. ಸೊ ನಿಮ್ಗೆ ಯಾವ ಫ್ರೂಟ್ ಇಷ್ಟನೋ ಆ ಫ್ರೂಟ್ನ ತೊಗೊಂಡು ಕಟ್ ಮಾಡಿಕೊಂಡು ಸೊ ನೀವು ಫ್ರೂಟ್ ಸಲಾಡ್ನ ರೆಡಿ ಮಾಡ್ಕೋಬೋದು. ಸೊ ನಾ ಈ 3 ಫ್ರೂಟ್ನ ತೊಗೊಂಡು ಮಾಡ್ತಾಯಿದ್ದೀನಿ ಇವತ್ತು. ಸೊ ಅದ ನಂತರ ನೀವು ಒಂದು 3 ಕಪ್ಪಿನಷ್ಟು ಹಾಲನ್ನ ತೊಗೋಬೇಕು. ಸೊ ಅದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಸೊ ಅದು ಹಾಲು ಕುದಿಯೋವರೆಗೂ ನಾವು ಒಂದು 3 ಸ್ಪೂನ್ನಷ್ಟು, 3 ಕಪ್ ಹಾಲು ತೊಗೊಂಡ್ರೆ 3 ಸ್ಪೂನ್ನಷ್ಟು ಕಸ್ಟರ್ಡ್ ಪೌಡ್ರನ್ನ ಒಂದು ಬೌಲ್ನಲ್ಲಿ ಸಪ್ರೇಟಾಗಿ ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ಹಾಲನ್ನ ಬೆರೆಸ್ಕೊಂಡು ಲಮ್ಸ್ ಬರದೇ ಇರೋ ಹಾಗೆ, ಗಂಟು ಬರದೇ ಇರೋ ಹಾಗೆ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಸೊ ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಸೊ ಕಲಿಸ್ಕೊಂಡ ನಂತರ ಈ ಕುದೀತಿರೋ ಹಾಲಿಗೆ ಒಂದು 1/4 ಕಪ್ಪು, ಅಂದರೆ ಒಂದು ಚಿಕ್ಕ ಬೌಲ್ನಷ್ಟು ಸಕ್ಕರೆನ ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಇಷ್ಟನೋ ಅಷ್ಟು ನೋಡ್ಕೊಂಡು ಸಕ್ಕರೆ ಹಾಕ್ಕೊಂಡು ಅದರಲ್ಲಿ ಕಲಸಿರೋ ಕಸ್ಟರ್ಡ್ ಪೌಡ್ರನ್ನ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಅದಾದ ನಂತರ ನೀವು ಒಲೆನ ಆಫ್ ಮಾಡಿಕೊಂಡು ಸ್ವಲ್ಪ ಕೂಲ್ ಆಗೋಕ್ಕೆ ಬಿಡಿ. ಕೂಲ್ ಆಗೋಕ್ಕೆ ಬಿಟ್ಟು ಸೊ ಅದು ತಣ್ಣಗಾದಮೇಲೆ ನೀವು ಕಟ್ ಮಾಡ್ಕೊಂಡಿರೋ ಫ್ರೂಟ್ಸ್ ಏನಿರುತ್ತಲ್ಲ, ಸೊ ಆ ಫ್ರೂಟ್ಸ್ನ ನೀವು ಈ ಕಲಿಸ್ಕೊಂಡು ತಣ್ಣಗಾಗಿರೋ ಕಸ್ಟರ್ಡ್ ಪೌಡ್ರು ಮತ್ತು ಹಾಲಿನ ಮಿಕ್ಸರ್ನಲ್ಲಿ ಈ ಫ್ರೂಟ್ಸ್ನ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕೂಲ್ ಆಗೋವರೆಗೂ ಏನು ಮಾಡಿ ನೀವು ಇದನ್ನು ಕಲಿಸ್ಕೊಂಡು ಫ್ರಿಜ್ನಲ್ಲಿ ಒಂದು ಏನಿಲ್ಲ ಅಂದರೂ 1 ಅವರ್ವರೆಗೂ ನೀವು ಫ್ರಿಜ್ನಲ್ಲಿ ಎತ್ತಿಟ್ಕೊಂಡ್ಬಿಟ್ರೆ ಅವಾಗ ಚೆನ್ನಾಗಿ ಕೂಲಾಗಿರೋ ನೀವು ಫ್ರೂಟ್ ಸಲಾಡ್ನ ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ ನೋಡೋದಕ್ಕೇ. ಸೊ ಈಗ ನೀವು 1 ಅವರ್ ಆದಮೇಲೆ ಕೋಲ್ಡ್ ಆಗಿರುತ್ತೆ. ಈ ಫ್ರೂಟ್ ಸಲಾಡ್ನ ಮಕ್ಕಳಿಗೆ ಹಾಕಿಕೊಟ್ರೆ ತುಂಬ ಖುಷಿಯಿಂದ ತಿಂತಾರೆ. ಸೊ ಹೊರಗಡೆಯಿಂದ ತಿನ್ನೋದೇ ಬೇಕಾಗಿಲ್ಲ, ಅಷ್ಟು ಚೆನ್ನಾಗಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಒಂದು ಸಲ ಟ್ರೈ ಮಾಡಿ. ಚೆನ್ನಾಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು.